ಮತ್ತು ಸಲೀಂ ರವರು ಟ್ರಾಫಿಕ್ ಅಲ್ಲಿ ಬಹಳ ಎಕ್ಸ್ಪರ್ಟ್ ಇದ್ದಾರೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಈಗ ಹೊಸ ಕೆಲವು ಭಾಗದಲ್ಲಿ ತಾವು ಇದನ್ನ ವಹಿಸಿದ್ದೀರಿ. ರೀಸೆಂಟ್ ಆಗಿ ನಾನು ಕೆಲವರೆಲ್ಲ ಬಂದು ಗೂಗಲ್ ನೀವೆಲ್ಲ ಸೇರಿ ಒಂದು ಬೇರೆ ಒಂದು ವ್ಯವಸ್ಥೆ ಮಾಡಿ ಬೆಂಗಳೂರಲ್ಲಿ ಏನ್ ಮಾಡ್ತೀರಿ, 1 ಕೋಟಿ 30 ಲಕ್ಷ ವೆಹಿಕಲ್ ಬಂದ್ಬಿಟ್ಟಿದೆ, ಹೊರಗಡೆಯಿಂದ ಡೈಲಿ 70 ಲಕ್ಷ ವೆಹಿಕಲ್ಗಳು ಬರ್ತಾ ಇದೆ, ವಿವಿಧ ರೀತಿ ಇದೆ. ನಾವು ಎಷ್ಟೇ ಪ್ರಯತ್ನ ಪಟ್ಟರು ಸೋಷಿಯಲ್ ಆಬ್ಲಿಗೇಷನ್ ವೆಹಿಕಲ್ನ ಪರ್ಚೇಸ್ ಮಾಡಬೇಡಿ ಅಂತ ಹೇಳಕ್ಕಾಗಲ್ಲ. ಫ್ಯಾಮಿಲಿಗಳ ಜೊತೆ ಗಾಡಿಗಳಲ್ಲೇ ಹೋಗ್ಬೇಕು. ಎಷ್ಟೇ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇದ್ರೂ ಕೂಡ ಒಂದು ವೆಹಿಕಲ್ ಓನ್ ಮಾಡಬೇಕು ಅಂತ ಆಸೆ ಇದೆ. ಇಂಥದ್ರಲ್ಲಿ ರೋಡನ್ನ ವೈಡನಿಂಗ್ ಮಾಡೋದು ಬಹಳ ಕಷ್ಟ ಇದೆ. ನಾವು ಸರ್ಕಾರ ಕೂಡ ಬೇಕಾದಷ್ಟು ಪ್ರಯತ್ನ ಮಾಡ್ತಾ ಇದೀವಿ. For the first time in the history of Karnataka ಇಷ್ಟು ದೊಡ್ಡ ಪ್ರಾಜೆಕ್ಟ್ಗಳನ್ನ ಬೆಂಗಳೂರಿನಲ್ಲಿ ನಾವು ಟ್ರಾಫಿಕ್ನ ಕಡಿಮೆ ಮಾಡಬೇಕು ಅಂತ ಬೆಂಗಳೂರು ಪೆರಿಫೆರಲ್ ರಿಂಗ್ ರೋಡ್ಗಳು, ಬಿಸ್ನೆಸ್ ಕಾರಿಡಾರ್ ರೋಡ್ಸು, ಟನಲ್ಸು, ಫ್ಲೈಓವರ್ಗಳು ಮಾಡಬೇಕು ಅಂತ ತೆಗೆದುಕೊಂಡಿದ್ವಿ. ಈ ಮಧ್ಯದಲ್ಲೂ ಕೂಡ ಈ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಸರಿಯಾದ ರೀತಿಯಲ್ಲಿ ತಾವು ಉಪಯೋಗಿಸಿಕೊಂಡು ಟ್ರಾಫಿಕ್ಗೆ ಒಂದು ಹೊಸ ಸಮಸ್ಯೆಯನ್ನ ನೀವೇ ಸರ್ಕಾರಕ್ಕೆ ಸಲ್ಲಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥಿಸಿ, ತಮ್ಮೆಲ್ಲರೂ ಕೂಡ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.